ನಾವೇನು ಮಾಡ್ತಾ ಇದ್ದೀವಿ ರೀಸೆಂಟ್ ಟ್ರೆಂಡಲ್ಲಿ ಎಲ್ಲದಕ್ಕೂ ಎಣ್ಣೆ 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 ಬೆಣ್ಣೆ ಎಣ್ಣೆ ಬೆಣ್ಣೆ ಬಿಟ್ಟು ಎಲ್ಲಾನು ಎಣ್ಣೆ ಬೆಣ್ಣೆಗೆ ಹೋಗಿ ಆಯಾ ಇಳುವರಿ ಬಂದಾಗ ರೇಟ್ ಇರೋದಿಲ್ಲ, ರೇಟ್ ಇದ್ದಾಗ ಇಳುವರಿ ಇರೋದಿಲ್ಲ, ಎಲ್ಲ ಬಂದಮೇಲೆ ನಮ್ಮ ಕೈಯ ರೊಕ್ಕ ಇರೋದಿಲ್ಲ. ನಂದು ಒಂದು 40 to 50 acres ಇದೆ ಸರ್.
ಸೊ ಏನೇನು ಹಾಕಿದ್ದೀರಾ?
ಸರ್, ಈ ಪ್ರೆಸೆಂಟು ನಂದೊಂದು 700ರಿಂದ 800 ಪ್ಲಾಂಟೇಷನ್ ಇದೆ ಸರ್. ಅದರಲ್ಲಿ ಒಂದು 300 ಮಾವಿನ ಗಿಡ ಇದ್ದಾವೆ ಸರ್, ಒಂದು 300 ತೆಂಗಿನ ಗಿಡ ಇದ್ದಾವೆ ಸರ್, 100 ದೋಣಸೆ ಎಲ್ಲ ರೀತಿ ಗಿಡ ಇದ್ದಾವೆ.
ಹ್ಞೂ
ನೀರ್ಲ, ಹಲಸು, ಸೀತಾಫಲಲು, ಮತ್ತು ತೊಗರಿ ಇದೆ ಸರ್ ಈಗ, ಮತ್ತು ಕಡ್ಲಿ ಇದೆ, ಶೇಂಗಾ ಇದೆ, ಕುಸ್ಬಿ ಇದೆ, ಈಗ ಎಲ್ಲ ರೀತಿಯೂ ಇದೆ ಸರ್.
ಹ್ಞೂ
ನಂದು ನೀರಾವರಿ ಇದೆ. ಆದರೆ ಈ ಸರಿ ನಾನು ಕಂಪ್ಲೀಟಾಗಿ ಹಾರ್ಟಿಕಲ್ಚರ್ ಮಾಡ್ಬೇಕಂತ ಮಾಡಿದ್ದೇನೆ, ಬನಾನಾ ಪ್ಲಾಂಟೇಷನ್ ಮಾಡ್ಬೇಕಂತ ಮಾಡಿದ್ದೇನೆ ಸರ್. ಇದು ಏನಿದೆಯಲ್ಲ, ರಿಯಾಲಿಟಿ is completely different ಅಂತಾರಲ್ಲ ಸರ್, ಅದರಲ್ಲಿ ನೋಡೋದಕ್ಕಿಂತನೂ ಇದರಲ್ಲಿ ನೋಡೋದು ತುಂಬ ಸ್ಪಷ್ಟತೆ ಇದೆ ಸರ್.
ಹ್ಞೂ ಹ್ಞೂ ಕಣ್ಣಲ್ಲಿ ನೋಡೋದು. <laughs> ಹೌದು.
ಇನ್ನು ಅದರಲ್ಲಿ ಏನಾದರೂ ಒಂದು ಹುಳುಕು ಕಾಣ್ಬೋದು ಸರ್, ಇದರಲ್ಲಿ ಅದಕ್ಕಿಂತ 10 ಪಟ್ಟು ಹುಳುಕು ನೋಡುವಂಥ ತಾಕತ್ತಿದೆ ಸರ್.
ಹ್ಞೂ ಹೌದು.
ಆದರೆ ಒಂದು ಹುಳುಕು ಕಾಣ್ತಾ ಇಲ್ಲ ಸರ್.
ತಿಂಗಳದು
ಬಾಳೆ ಅಂತೂ ತುಂಬ ಚೆನ್ನಾಗಿದೆ ಸರ್, ಬಾಳೆ ಯಾವುದು ರೋಗಿಲ್ಲ. ನಾನು ಬಾಳೆ ಬೆಳೆದಿದ್ದೇನೆ, ಬಟ್ ನನ್ನ ಹತ್ರನೂ ನಂದು ಸುಳಿ ತಿಕ್ನೆಸ್ಗೆ ಈ ಸುಳಿ ತಿಕ್ನೆಸ್ಗೆ ಕಂಪ್ಯಾರಿಸನ್ ಮಾಡಿದಾಗ ನಾನು ಸುಳಿ ತಿಕ್ನೆಸ್ಗಿಂತನೂ ಈ ಸುಳಿ ತಿಕ್ನೆಸ್ ಚೆನ್ನಾಗಿ ಕಾಣ್ತಾ ಇದೆ ನನಗೆ. ಅಷ್ಟು ರಿಚ್ ಆ್ಯಂಡ್ ಫ್ರೆಶ್ ಇದೆ.
ನೋಡಿ ಸರ್, ನಮಸ್ತೆ.
ನಮಸ್ತೆ ಸರ್.
ಹೇಗಿದೆ ಸರ್ ಇದು ನಿಮ್ಮ ಪ್ರಕಾರ?
ಸರ್, ಇದು ಫುಲ್ಲಿ ರಿಚ್ ಆ್ಯಂಡ್ ಫ್ರೆಶ್ ಇದೆ ಸರ್. ಇದು ಇಷ್ಟು ಇದು ಹೆಂಗಂದ್ರೆ ಸರ್, ಇದು ಒಂದು ಶಿಶು ಕೂಸು ಎಷ್ಟು ಸ್ವಚ್ಛವಾಗಿ ಇರುತ್ತಿಲ್ಲ ಸರ್, ಅಷ್ಟು ಸ್ವಚ್ಛವಾಗಿದೆ ಸರ್ ಇದು.
ಏನಾದರೂ ರೋಗ ಇದೆಯಾ? ಇವಾಗ ನಿಮ್ಮ ಪ್ಲಾಟ್ ಎಲ್ಲ ನೋಡ್ಕೊಂಬಂದ್ರಿ.
ಇಲ್ಲ ಸರ್, ಇಲ್ಲ ಇಲ್ಲ, ಇದರಲ್ಲಿ ಅಂತೂ ಎಲ್ಲಿ ರೋಗ ಇಲ್ಲ ಸರ್. ಇದು ಎಲ್ಲಿ ಅಂದರೆ 99.99 ಕ್ಲಿಯರ್ ಇದೆ ಸರ್. 0.001 ಅದು ಯಾವಾಗ ಮಾಡಿದರೂ ನಮಗೆ ಇದ್ದೇ ಇರುತ್ತೆ.
ಹೌದು,
ಹಾಂ, ಈ 0.001 ಬಿಡಿ, 10% ಇಡೀ 90% ಯಾವುದು ಹೆಸರಿಡ್ಲಾರ್ದಂಥ ಗಿಡ ಸರ್ ಇದು.
Very nice, very nice.
ನಾನು ಅಗ್ರಿಕಲ್ಚರ್ ಮಾಡ್ತಾಯಿದ್ದೀನಿ ಸರ್, ತುಂಬ ದಿನ ಆಯಿತು ಮಾಡ್ತಾಯಿದ್ದೀನಿ. ವಿತೌಟ್ ಕೆಮಿಕಲ್ ಎಷ್ಟು ಚೆನ್ನಾಗಿ ಬೆಳೆದಿರೋದಂತಂದರೆ ನಾನು ನೋಡ್ತಾ ಇರೋದು ಇದೇ ಮೊದಲು
ಸೊ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ರೈತರಿಗೆ?
ಸರ್. ಇದನ್ನು ನೋಡಿ ನಾವು ಕಲಿಯೋದು ಭಾಳ ಇದೆ ಸರ್. ಕಲಿಯೋದಕ್ಕಿಂತ ಮುಂಚೆ ಮಾಡೋ ಮನೋಭಾವ ಬೇಕು ಸರ್ ನಮಗೆ.
ಅದು ಕರೆಕ್ಟ್.
ನಾವು ಮಾಡಬೇಕಂತ ಮನಸ್ಸು ಮಾಡಿದರೆ ಏನಾದರೂ ಆಗ್ತದಲ್ಲಕ್ಕೆ ಇದು ಇವು ನಿಮ್ಮಂಥವು ಒಳ್ಳೆ ಅಗ್ರಿಕಲ್ಚರಿಸ್ಟ್ ನೋಡಿ ನಾವು ತಿಳ್ಕೊಂಡು ಬೆಳಿಬೇಕು ಸರ್ ಇದನ್ನು.
ಇವಾಗ ನೀವು ನಿಮ್ಮ ಊರು ಎಲ್ಲಿಂದ ಬಂದಿದ್ದೀರಾ ಹೇಳಿ ನಮ್ಮ ವೀಕ್ಷಕರಿಗೆ.
ಸರ್, ನಾನು ಬಿಜಾಪುರಿಂದ ಬಂದಿದ್ದೇನೆ ಸರ್ ನಾನು.
ಇವತ್ತು ಡೇಟ್ ಏನು ಸರ್? 28 ನವೆಂಬರು.
ಹಾಂ, ಇವತ್ತು 28, ನಾನು ನಿನ್ನೆ ಬಂದಿದ್ದೇನೆ, ನಿನ್ನೆ ಸಾಯಂಕಾಲ ಸರ್.
ಹ್ಞೂ
ನಮಗೆ ಇವತ್ತು ತಮ್ಮ ಅಮೂಲ್ಯವಾದ ಸಮಯನ ನಮಗೋಸ್ಕರ ನೀಡಿದ್ದಾರೆ. ಅವರಿಗೆ ಮೊದಲು ತುಂಬ ಹೃದಯದ ಕೃತಜ್ಞತೆಯನ್ನು ಹೇಳೋಕ್ಕೆ ಇಷ್ಟಪಡ್ತೇನೆ.
<laughs> Thank you.
ಯಾಕಂತಂದರೆ ಇವತ್ತಿನ ಕಾಲಮಾನದಲ್ಲಿ ಮನೆಯನೂರೇ ಮನೆಯನೂರಿಗೆ ಆಲರಂಥ ಪರಿಸ್ಥಿತಿ ಒಳಗೆ ಒಂದು ಒಕ್ಕಲ್ತನ ಕ್ರಾಂತಿ ತರಬೇಕಂತ ಹೇಳಿ ಇದನ್ನು ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ ಅಂದರೆ ನೋಡಿ ಖುಷಿಯಾಗುತ್ತೆ ನಮಗೆ.
ಹ್ಞೂ ಹ್ಞೂ
ಮಾಡಿದ್ದಾರೆ ಸರು, ತುಂಬ ಉತ್ತಮ ಮಾಡಿದ್ದಾರೆ. ಇದ್ರ ಜೊತೆನೂ ಮಾಡೋದು ಎಷ್ಟೋ ಇದ್ದಾವೆ, ಕಲೀರಿ. ಖಂಡಿತ ಕಲಿಬೇಕಂಥದ್ದಿದೆ, ಮಾಡುವಂಥದ್ದು ಇದೆ, ನೋಡುವಂಥದ್ದು ಇದೆ. ಬರೀ ನೋಡ್ತೀವಂದರೆ ಆಗೋದಿಲ್ಲ, ಮಾಡಬೇಕು
ಮಾಡಬೇಕು. ಸೊ ಇದು ಫಸ್ಟು ಬಂದಿದ್ದ ತಕ್ಷಣ ಕ್ವಾಲಿಟಿ ಏನನ್ಸುತ್ತೆ ಸರ್? ಕೆಮಿಕಲ್ ಇಲ್ಲದೆ ಬೆಳೆಯೋಕ್ಕೆ ಆಗಲ್ಲ ಅಂತಾರೆ ನೋಡಿ, ಇದು ಕರೆಕ್ಟಾಗಿ 45 ದಿನ.
ಸರ್.
ಇದು ಸರ್, ನಾನು ನೋಡಿದ ಪ್ರಕಾರ ನಾನು ಲೋಟಸ್ ಅರಳೋದನ್ನು ನೋಡಿದ್ದೇನೆ.
ಎಲೆಕೋಸು. ಹ್ಞೂ,
ಆದ್ರೆ ಲೋಟಸ್ ಅರಳೋದನ್ನು ಬಿಟ್ಟು ನೋಡ್ತಾ ಇರೋದಂತಂದರೆ ಸೆಕೆಂಡ್ ಲೋಟಸ್ ಅನ್ನಂಗೆ ಕಾಣ್ತಾ ಇದೆ ನನಗೆ ಇದು.
ಆ ಥರ ಲೋಟಸ್ ಅರ್ಲಂಗೆ ಅರಳಿದೆ ಅಂತ.
ಲೋಟಸ್ಸು ಆ್ಯಕ್ಚುಲಿ ನೀರಿನಲ್ಲಿ ಕಮಲ ಏನು ಹೇಗೆ ಅರಳುತ್ತೆ, ಅದು ಅರಳಬೇಕಂತಂದರೆ ಒಂದು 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 ಬಿಟ್ಕೋತ ಹೋಗಿ ಬರುತ್ತೆ.
ಹಾಂ.
ಅದರಲ್ಲಿ ಎಷ್ಟು ಸ್ಪಷ್ಟವಾಗಿರುತ್ತೆ ಅಷ್ಟೇ ಸ್ಪಷ್ಟವಾಗಿ ಇದರಲ್ಲಿ ನಾನು ನೋಡ್ತಾ ಇರೋದಂತಂದರೆ ಫಸ್ಟು ತುಂಬ ಒಕ್ಕಲ್ತನದಲ್ಲಿ ಇಷ್ಟು ಪರ್ಫೆಕ್ಟಾಗಿ ನೋಡ್ತಾ ಇರೋದು ಇದೆ ನಾನು.
ಸೊ ವೀಕ್ಷಕರೇ, ಕೆಮಿಕಲ್ ಇಲ್ಲದೆ ಮಾಡೋಕ್ಕಾಗೋದೇ ಇಲ್ಲ ಅಂತಾರೆ ಎಲ್ಲರೂ. ನಾವು ಇವಾಗ 5 ವರ್ಷದಿಂದ ನಾನು ಅಗ್ರಿಕಲ್ಚರಿಗೆ ಬಂದು 1 ಎಕರೆ ಮಾಡಿದ್ದು, ಬಾಳೆ ಸ್ಟಾರ್ಟ್ ಮಾಡಿದ್ದು, ಇವತ್ತು 25-30 ಎಕರೆ ಮಾಡ್ತೀರಿ. ಈ ಪ್ಲಾಟ್ 11 ಎಕರೆ ಪ್ಲಾಟು. ಆಮೇಲೆ ಇನ್ನೊಂದೇನು ಮಜಾ ಗೊತ್ತಾ ಸರ್, ನನ್ನ ಲೈಫಲ್ಲಿ ಇದೇ ಫಸ್ಟ್ ಟೈಮ್ ನಾನು ಬರೀ ಬೆಳೀತಾ ಇರೋದು ಕೋಸು.
ಹೇಳಿ ಸರ್. ಓ, ಇದು ಹತ್ತು ಸರ್, ಇದು ಏನು ಗೊತ್ತಾ ಸರ್, ಇದು ನಾವು ನಿಮ್ಮ ಹತ್ರ ಬರೋದ್ರಿಂದ ನಮಗೆ ಏನು ಎಷ್ಟು ಅಡ್ವಾಂಟೇಜ್ ಇದೆ ಅಂತ ಹೇಳಬೇಕಂತ ಇಷ್ಟಪಡ್ತೇನೆ.
<laughs> ಹಾಂ ಹಾಂ ಹ್ಞೂ
ನಾವು ಎಷ್ಟು ಕಾಲಕ್ಕೂ ಎಡವೋದಿಲ್ಲ.
ಹ್ಞೂ
ನನ್ನ ತಿಳಿದ ಮಟ್ಟಿಗೆ ಸರು ತುಂಬ ಸರಿ ಎಡವಿದ್ದಾರೆ, ಕಿರಣ್ ಸರ್ ಅವರು ಎಡವಿದ್ದಾರೆ. ಯಾಕೆ ಎಡವಿದ್ದಾರೆ? ಅವ್ರಿಗೆ ಗೈಡೆನ್ಸ್ ಇಲ್ಲ, ಅವ್ರು ಸ್ವಂತ ಎಲ್ಲನೂ ಕಲಿತು ಮಾಡಿ ಒಂದು ಸರಿ ಫೇಲ್ ಆಗಲ್ಲ, 2 ಸರಿ ಆಗಿರ್ಬೋದು, 3 ಸರಿ ಆಗಿರ್ಬೋದು, ಬಟ್ ಇವತ್ತು ಸಕ್ಸಸ್ ಕಂಡಿದ್ದಾರೆ. ನಾವು ಫೇಲ್ಯೂರ್ ಆಗಬಾರ್ದಂತಂತಂದರೆ ಇವ್ರ ಜೊತೆನೇ ನಮ್ಮಲ್ಲಿ ದುಡಿಯೋಂಥ ಮನೋಭಾವ ಇಟ್ಕೊಂಡು ಭೂಮಿ ಮೇಲೆ ಭಾರ ಹಾಕಿ ದುಡ್ಕೋತು ಆದರೆ ಫಲ ಯಾವುದಾದ್ರೂ ನಮಗೆ ಕೊಟ್ಟೆ ಕೊಡುತ್ತೆ.
Thank you sir. ನೋಡಿ ವೀಕ್ಷಕರೇ, ಸೊ ಇದಕ್ಕೆ ನಾವು ಏನು 1 ರೂಪಾಯಿ ಕೆಮಿಕಲ್ ಹಾಕಿಲ್ಲ ಈ ಪ್ಲಾಟಲ್ಲಿ.
ಭರವಸೆ ಅನ್ನೋದು ತುಂಬ ಮುಖ್ಯ.
ಏನು ಅಂದರೆ ಎಲ್ಲ ಥರ ಇಲ್ಲಿ ಫಸ್ಟಿಂದನೂ ಸೆಣಬು ಎಲ್ಲದಕ್ಕೂ ಹೇಳ್ತಾ ಇರ್ತೀನಿ, ಎಲ್ಲದಕ್ಕೂ ಬೇಸ್ ಏನಪ್ಪ ಅಂದರೆ ಸೆಣಬು.
ಶರಣು. ಹೌದು ಸರ್,
ಯಾಕಂದರೆ ಅದು 30 ಟನ್ನು ಗೊಬ್ಬರ ಸೇರಿಸುತ್ತೆ.
ಹೌದು ಸರ್,
ಈ ಎಂಟೈರ್ 11 ಎಕರೆಯಲ್ಲಿ 1 ರೂಪಾಯಿ ಒಂದು ಇಡೀ ದನದ ಗೊಬ್ಬರನೂ ಹಾಕಿಲ್ಲ ನಾವು.
ಹೌದು ಸರ್, ಹೌದು.
ನ್ಯಾಚುರಲ್ ಫಾರ್ಮಿಂಗ್ ಮಾಡ್ತಾಯಿದ್ರು ದನದ ಗೊಬ್ಬರನೂ ಏನಕ್ಕೆ ಹಾಕಿಲ್ಲ ಅಂದರೆ ನಮ್ಮ ವೀಕ್ಷರಿಗೆ ತೋರಿಸ್ಬೇಕು.
ನಾ
ದನದ ಗೊಬ್ಬರಗಿಂತ 100 ಪಟ್ಟು ಶಕ್ತಿ ಯಾವುದು ಅಂದರೆ ಹಸಿರೆಲೆ ಗೊಬ್ಬರ, ಹಸಿರೆಲೆ ಗೊಬ್ಬರ, ಹಸಿರೆಲೆ ಗೊಬ್ಬರ. ಅದು ಮಾಡದೆ ಮಾಡಿದ್ರೆ 100% ಫೇಲ್ಯೂರ್. ಇವತ್ತಿನ ದಿನ ನ್ಯಾಚುರಲ್ ಫಾರ್ಮಿಂಗು ಫೇಲ್ಯೂರ್ ಅಂತ ಏನಕ್ಕೆ ಅಂತಾರೆ ಅಂದರೆ, ನ್ಯಾಚುರಲ್ ಫಾರ್ಮಿಂಗ್ ಫೇಲ್ಯೂರ್ ಇಲ್ಲ, ನ್ಯಾಚುರಲ್ ಫಾರ್ಮಿಂಗು ಮಾಡೋ ಮೆಥಡ್ ಫೇಲ್ಯೂರ್ ಆಗಿರೋದು.
ಹೌದು ಸರ್, ಹೌದು ಹೌದು.
ಹಾಂ
ನೋಡಿ ಸರ್, ಇದು ನಿಮಗೆ ಭೂಮಿಯಲ್ಲಿ ನಿಮ್ಮ ಮಣ್ಣು ಏನು ಸ್ಮೆಲ್ ಬರುತ್ತಲ್ಲ, ಅದು ನಿಮ್ಮದು ಫಲ.
ಹ್ಞೂ ಇವಾಗ ನಡ್ಕೊಂಡ್ ಬರ್ತಾ ಇದ್ರಿ, ಎಷ್ಟು ಸಾಫ್ಟ್ ಇತ್ತು ಭೂಮಿ. ಹಾಂ ಹಾಂ ಹ್ಞೂ
ಅದೇ ಇದು ಕುಸಿತ ಇದೆ, ಇದು ನೋಡಿ ಕುಸಿತ ಇದೆ. ಇದು ಹಾರ್ಡ್ ಭೂಮಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ಎರಿ ಭೂಮಿ ಬೇರೆ, ಕೆಂಪು ಭೂಮಿ ಬೇರೆ.
ಹ್ಞೂ
ನಮ್ಮದು ಎರಿ ಭೂಮಿಯಲ್ಲಿ ಸರಳಾಗಿ ಮಣ್ಣು ಬರುತ್ತೆ, ಕೆಂಪಲ್ಲಿ ಸರಳಾಗಿ ಬರೋದಿಲ್ಲ, ಸ್ವಲ್ಪ ಹಾರ್ಡ್ ಇರುತ್ತೆ. ಇದು ಹಾರ್ಡ್ ಇದೆ ಅಂತಂದ್ರೂ ಇಷ್ಟು ಫ್ಲೆಕ್ಸಿಬಲ್ ಇದೆ. ಇದು ಯಾಕೆ ಫ್ಲೆಕ್ಸಿಬಲ್ ಇದೆ ಅಂತಂದರೆ ಇವರು ಏನು ಪದ್ಧತಿ ಮಾಡ್ತಾ ಇದ್ದಾರಲ್ಲ, ಸೆಣಬು ಡಯಾಂಚ ಏನಿದೆಯಲ್ಲ, ಅದು ನವಧಾನ್ಯಗಳನ್ನು ಏನು ಇಂಪ್ಲಿಮೆಂಟ್ ಮಾಡ್ತಾರೆ, ಆ ಧಾನ್ಯಗಳಲ್ಲಿ ಇದು ಮಣ್ಣಿನ ಫಲವತ್ತತೆಯನ್ನು ಕಾಣ್ತಾ ಇದ್ದೀವಿ ಇಲ್ಲಿ ನಾವು.
ಹ್ಞೂ ಸೆಣಬು. ಹ್ಞೂ ಖಂಡಿತ. ಅದು ಇಲ್ಲಿ ಟ್ರ್ಯಾಕ್ಟರ್ ಓಡಾಡಿ ಓಡಾಡಿ ಇಲ್ಲಿ ಗಟ್ಟಿ, ಅಲ್ಲಿ ಇನ್ನೂ ಸಾಫ್ಟ್ ಇರುತ್ತೆ.
ಇಲ್ಲಿ ನೀವು ಯಾರೇ ರೈತರು ನೋಡಿ, ಇದಕ್ಕೇನು ತುಂಬ ಏನು ಶಾಣೆತನ ಬೇಕಾಗಿಲ್ಲ.
ಹಾಂ ಹ್ಞೂ
ನಿಮ್ಮ ಹೊಲದಲ್ಲಿ ಹೋಗಿ ಸ್ವಲ್ಪ ಮಣ್ಣು ತಗೊಂಡು ನೋಡಿ, ಪ್ಯೂವರ್ ಆಗಿ ತಿಪ್ಪಿಗೊಬ್ಬರ ಸ್ಮೆಲ್ ಬಂದರೆ ನಿಮ್ಮದು ಭೂಮಿ ಫಲವತ್ತಾಗಿದೆ ಅಂತ ಅರ್ಥ.
ವಾಸನೆ ನೋಡಿದ್ರಿ.
ನಿಮ್ಮದು ಏನಾದರೂ ಕೆಮಿಕಲ್ ಸ್ಮೆಲ್ ಬಂದರೆ ಸ್ವಲ್ಪ ಚೇಂಜ್ ಮಾಡಬೇಕಾದಕ್ಕೆ ಅದನ್ನು ಯೋಚನೆ ಮಾಡೋಂಥದ್ದು ನಿಮ್ಮ ಒಕ್ಕಲಿಗರಿಗೆ ಬಿಟ್ಕೊಟ್ಟು ವಿಚಾರ.
ಹೌದು ಹೌದು.
ಸರ್ ಏನು ಅನ್ಸುತ್ತೆ ಸರ್ ಓವರಾಲ್ ಮಾಡ್ಬೋದಾ?
ಸರ್ ಖಂಡಿತ ಮಾಡ್ಬೋದು ಸರ್, ಶ್ರದ್ಧೆ ಇರಬೇಕು ಸರ್, ಖಂಡಿತ ಮಾಡ್ಬೋದು ಸರ್.
ನೋಡಿ ಎಲೆ ಕ್ವಾಲಿಟಿ ನೋಡಿ, ಅಗ್ಲ ನೋಡಿ.
ಯಾವುದು
ಹಾಂ, ಇದು ಬರೇ ಕೋಸು ತೋರಿಸ್ತಾ ಇಲ್ಲ, ಇದೆಲ್ಲ ಇದೆ.
ಕಂಪ್ಲೀಟ್ ಇದೆ ಸರ್. ಇದನ್ನ ಹೇಳ್ತೀನಲ್ಲ ನಾನು, ಲೋಟಸ್ ಬಿಟ್ರೆ ಸ್ಪಷ್ಟವಾಗಿ ಲೋಟಸ್ ಕಾಣ್ತಾ ಇರೋದು ಇದೆ ಸರ್.
ಹಾಂ
ಇದು ಸ್ಪಷ್ಟವಾಗಿ ಲೋಟಸ್ ಕಾಣ್ತಾ ಇದೆ ಸರ್.
ಹ್ಞೂ. <laughs>
ಇದು
ಸೊ ವೀಕ್ಷಕರೇ ನೋಡ್ತಾ ಇದ್ದೀರಲ್ಲ, ಹಾಂ ಹಾಂ
ಒಂದೇ ನೋಡಬೇಡಿ, ಈ ಸ್ಟೆಮ್ ಕೂಡ ನೋಡಿ, ಸ್ಟೆಮ್ ಕೂಡ ಎಷ್ಟು ಪಿಂಡಾಗಿದೆ ನೋಡಿ ಸ್ಟೆಮ್ಮು.
ಹೌದು. ಇಲ್ಲಿ ತೋರಿಸಿ ಇದು.
ಹಾಂ, ಇಲ್ಲ ಯಾವುದಾದ್ರೂ ನೋಡಲಿ ಸರ್, ಮತ್ತೆ ಸ್ಪೆಸಿಫಿಕ್ ಆಗಿ ಯಾಕೆ ಇಲ್ಲಿ ವಸ್ತು ಇದೆ ಸರ್.
ಹ್ಞೂ ಹ್ಞೂ ಯಾವ್ದಾರು ನೋಡಿ, ಎಲ್ಲದು ಯಾವ್ದು ಬೇಕಾದ್ ನೋಡಿ.
ಇಲ್ಲಿ ನೋಡಿ ಸರ್, ಈ ಸ್ಟೆಮ್ ನೋಡಿ ಸರ್, ಇದು ಹಾಂ ಸ್ಟೆಮ್ ನೋಡಿ ಸರ್.
ಹಾಂ
ನಾವು ಏನಾದ್ರೂ ಬರೀ ಒಂದೇ ಇದು ಫಲ ಚಲೋ ಬಂದು ಸ್ಟೆಮ್ ವೀಕ್ ಇದ್ರೂ ಕೂಡ ನಾವು ಗ್ಯಾರಂಟಿ ಕೊಡೋದಿಲ್ಲ, ಬಟ್ ಸ್ಟೆಮ್ ಕೂಡ ಅಷ್ಟೇ ತಂಬಷ್ಟು ಪಿಂಡಿದೆ ಸರ್.
ಹೌದು. ಅಲ್ಲ, ನಿಮ್ಮ ಮೇಲ್ಗಡೆ ಕ್ವಾಲಿಟಿ ಚೆನ್ನಾಗಿದೆ, ಕೆಳಗಡೆ ಕ್ವಾಲಿಟಿ ಚೆನ್ನಾಗಿದೆ. ನಿಮಗೆ 20% ಹುಳಗಳು ಬಿಟ್ಟಾಕಿ 1 ರೂಪಾಯಿ ಕೆಮಿಕಲ್ ಸ್ಪ್ರೇ ಮಾಡಿಲ್ಲ. ಹುಳಕ್ಕೆಲ್ಲ ನಾವು ಮೆಣಸಿನ್ಕಾಯಿ ಕಷಾಯ ಹೊಡೆದಿದ್ದೀರಿ. ವಾರಕ್ಕೊಂದ್ಸತಿ ಬುಡಕ್ಕೆ ಹಾಕೋದು, ವಾರಕ್ಕೊಂದ್ಸತಿ ಸ್ಪ್ರೇ ಮಾಡೋದು. ಏನು ಸರ್?
ಹೌದು ಸರ್, ಖಂಡಿತ ಸರ್.
ಕಣ್ಣು ಮುಚ್ಕೊಂಡು ಎಲ್ಲ ಗಿಡಕ್ಕೂ ಒಂದೇ. ಇದೇ ನಾವು ಕೋಸ್ಗೆ ಮಾಡಿಲ್ಲ, ಬಾಳೆಗೆ ಮಾಡಿಲ್ಲ, ತೆಂಗಿಗೆ ಮಾಡಿಲ್ಲ. ಪ್ರಪಂಚದಲ್ಲಿರೋ ಅಂಥ ಎಲ್ಲ ಗಿಡಗಳಿಗೂ ಒಂದೇ ಔಷಧಿ ನಾವು ಕೊಡೋದು. ಯಾಕಂದರೆ ನಾವು ಗಿಡಕ್ಕೆ ಕೊಡ್ತಾ ಇಲ್ಲ ವೀಕ್ಷಕರೇ. ಭೂಮಿ ಯಾವಾಗ ಭೂಮಿ ಫಲವತ್ತತೆ ಇರುತ್ತೆ, 100% ಏನೇ ಬೆಳೆದ್ರೂ ಚೆನ್ನಾಗಿ ಬರುತ್ತೆ. ಸೊ ಭೂಮಿ ಫಲವತ್ತತೆ ಮಾಡೋಕ್ಕೆ ಇಂಪಾರ್ಟೆಂಟ್. ಎಲ್ಲರೂ ತಪ್ಪು ಮಾಡ್ತಿರೋದು ಅದೇನೇ, ಆರ್ಗ್ಯಾನಿಕ್ ಫೇಲ್ಯೂರ್ ಅಲ್ಲ, ನೀವು ಮಾಡ್ತಾರೋ ಮೆಥಡ್ ಫೇಲ್ಯೂರು.
ಹೌದು ಹೌದು
ಸೊ ಮೆಥಡ್ ಹತ್ರ ಕಲೀರಿ, 100% ಸಕ್ಸಸ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವು ಏನೇ ಬೆಳೆಯೋಕ್ಕೆ ಮುಂಚೆ 1 ಎಕರೆಗೆ 25 kg ಸೆಣಬು ಡಯಾಂಚ 45ರಿಂದ 55 ದಿನ ಬಿಟ್ಟು ಎಲ್ಲ 5 ಅಡಿ 6 ಅಡಿ ಬೆಳೆಯುತ್ತೆ. ಚೆನ್ನಾಗಿ ನೀರು ಕೊಡಲೇಬೇಕು. ಆವಾಗ ಬೆಳೆದಾಗ ರೋಟೋವೇಟ್ರ್ ಮಾಡಿದ್ಮೇಲೆ ನಿಮಗೆ 30 ಟನ್ನು ಗೊಬ್ಬರ ಸೇರಿಸೋಷ್ಟು ಪವರ್ಫುಲ್ ಅದು. ಗೊಬ್ಬರದ ಗಿಡ ಅಂತಲೇ ಕರೆಯೋದು ಸೆಣಬು ಮತ್ತು ಡಯಾಂಚನ. ಅದು ಹಾಕಿ ಮಾಡಿದ್ದಲ್ಲಿ 100% ಸಕ್ಸಸ್ ಸಕ್ಸಸ್ ಸಕ್ಸಸ್. ನೋಡಿ ಈ ಕ್ವಾಲಿಟಿ ನಿಮಗೆ 45 ದಿನದಲ್ಲಿ ಈ ಕ್ವಾಲಿಟಿ ತೋರಿಸಿ ನ್ಯಾಚುರಲ್ಲಾಗಿ ಬೆಳೆದಿರೋದು 100% ಗ್ಯಾರಂಟಿ ಕೊಡ್ತೀನಿ.
ಸರ್. ಇದರಲ್ಲಿ
ಹೇಳಿ ಸರ್.
ಸರ್ ಇದು ಏನಿದೆಯಲ್ಲ, ರಿಯಾಲಿಟಿ is completely different ಅಂತಾರಲ್ಲ ಸರ್, ಅದರಲ್ಲಿ ನೋಡೋದಕ್ಕಿಂತನೂ ಇದರಲ್ಲಿ ನೋಡೋದು ತುಂಬ ಸ್ಪಷ್ಟತೆ ಇದೆ ಸರ್.
ಹ್ಞೂ ಹ್ಞೂ ಕಣ್ಣಲ್ಲಿ ನೋಡೋದು. <laughs> ಹೌದು.
ಇನ್ನು ಅದರಲ್ಲಿ ಏನಾದರೂ ಒಂದು ಹುಳುಕು ಕಾಣ್ಬೋದು ಸರ್, ಇದರಲ್ಲಿ ಅದಕ್ಕಿಂತ 10 ಪಟ್ಟು ಹುಳುಕು ನೋಡುವಂಥ ತಾಕತ್ತಿದೆ ಸರ್.
ಹ್ಞೂ ಹೌದು.
ಆದರೆ ಒಂದು ಹುಳುಕು ಕಾಣ್ತಾ ಇಲ್ಲ.
Very nice.
ಅದರಲ್ಲಿ ಹುಳುಕು ನೋಡ್ಬೋದು, ಎಲ್ಲಿ ರೋಗ ಇಲ್ಲ ಸರ್, ಎಲ್ಲಿ ರೋಗ ಇಲ್ಲ.
ಎಲ್ಲರೂ ರೋಗ ಇದೆಯಾ? ಒಂದಾರು ರೋಗ ಇದೆಯಾ? ಹ್ಞೂ
ಹಾಗಂತ ಹೇಳಿ ನಾವು ಏನಾದ ಪೂರ 100ಕ್ಕೆ 100 ಕೊಡೋದಿಲ್ಲ.
ಹಾಂ,
0.5% ಆಗಲಿ, 0.1 ಏನೇ ಆಗಲಿ ಒಂದು ಸ್ವಲ್ಪ ಇದ್ದೇ ಇರುತ್ತೆ ಅದರಲ್ಲಿ. ಅಲ್ಲಿ ಫಾರ್ ಎಕ್ಸಾಂಪಲ್ ಹಾಂ ಇಲ್ಲಿ ನೋಡಿ, ಇದನ್ನು ಒಂದು ನಾವು ನೋಡಿ ಉಳ್ಕಿದ್ದನ್ನು ಪ್ರೆಡಿಕ್ಟ್ ಮಾಡೋಕ್ಕಾಗೋದಿಲ್ಲ.
ನಾನು ಹೇಳೋದು 10% ಬಿಟ್ಟಾಕ್ಬೇಕು. ಹಾಂ ಹಾಂ, ಅದೇ ಇವಾಗ ಇದು ಹುಳ ಬಂದಿದೆ,
ಹಾಂ, ಇದು ನೀವು ಕಮರ್ಷಿಯಲ್ ಮಾಡಿದ್ರೂ ಬರುತ್ತೆ, ನಾನ್ ಕಮರ್ಷಿಯಲ್ ಮಾಡಿದ್ರು ಬರುತ್ತೆ.
ಬರುತ್ತೆ. ಹ್ಞೂ
ನೀವು commercially lakhs together 50,000 lakhs together investment ಮಾಡಿ ಸರ್, ನೀವು 50,000 ಹೆಚ್ಚಿಗೆ ತೊಗೊಳೋದೇನದ, ಲಕ್ಷ ಖರ್ಚೆ ಕಮ್ಮಿ ಮಾಡಿಬಿಡಿ, 50,000 ಅಲ್ಲೇ ಉಳಿದ್ಬಿಡುತ್ತೆ ನಿಮಗೆ.
ಹ್ಞೂ ಹೌದು.
ಆ ರೀತಿ ಯೋಜನೆ. ಮತ್ತು ಇನ್ನೊಂದು, ನಾನು ನನ್ನ ಹೊಲ ಇದೆ, ನನ್ನ ಹೊಲಕ್ಕೆ ನಾನು ಪ್ರತಿ ಟೈಮ್ ಗೊಬ್ಬರ ಇಂಪ್ಲಿಮೆಂಟ್ ಮಾಡ್ತೇನೆ ಸರ್. ಹೇಳಿದರು ಸೆಣಬು ಡಯಾಂಚ ಅಂತ ಹೇಳಿದರು. ಮತ್ತು ನಾವು ಒಂದು ಒಂದು ಟ್ಯಾಕ್ಟ್ರಿಗೆ ನಿಯರ್ಲಿ 5,000 to 8,000 ಬೀಳುತ್ತೆ. ನಾವು ಹೊಲಕ್ಕೆ ಬಂದು ಬೀಳ್ಬೇಕಂತಂದರೆ ಇದು ಸಿಂಪಲ್ಲಾಗಿ 30 ಟನ್ಸ್ ಟುಗೆದರ್ ಗೊಬ್ಬರ ಆಗ್ಬೇಕಂದ್ರೆ ನಾವು ರೊಕ್ಕನ ಖರ್ಚು ಮಾಡ್ತಾ ಇದ್ದೇವೆ.
ಅದು ಬೇಡವೇ ಬೇಡ. ಹೌದು.
ಆದರೆ ನಾವು ಇಂಪ್ಲಿಮೆಂಟ್ ಮಾಡ್ತಾ ಇಲ್ಲ. ಯಾಕಂತಂದರೆ ನಮಗೆ ಹಗುರಾಗಬೇಕು, ಈಸಿ ಆಗಬೇಕು, ಬೇಗ ಆಗಬೇಕು.
ಈಸಿ, ಬೇಗ ಆಗ್ಬಿಡ್ಬೇಕು.
ಸಬ್ಸಿಡಿ ಕೊಡ್ತಾರೆ, ರೊಕ್ಕ ಇರುತ್ತೆ, ಎಲ್ಲೇ ಸಾಲ ಮಾಡ್ತೇವೆ, ತರ್ತೇವೆ, ಹಾಕ್ತೇವೆ, ಮೇಯ್ಗೆ ಕೆಲಸ ಹತ್ತಬಾರ್ದು ನಮಗೆ.
ಹೌದು
ಆ್ಯಕ್ಚುಲಿ ಹೀಗೆ ಹೋದರೆ ಅಟ್ಲೀಸ್ಟು ನೀವು ಗೊಬ್ಬರ ಕೊಡೋದು ಕಮ್ಮಾಗುತ್ತೆ, ಭೂಮಿ ಫಲವತ್ತಾಗುತ್ತೆ. ಮುಂದೆ ನೀವೇನಾದರೂ ಮಾಡಿ. ಆದರೆ ಅಟ್ಲೀಸ್ಟು ಶಣುಬ ಆದ್ರೂ ಅವ್ರು ಸರ್ ಏನು ಹೇಳ್ತಾರೆ, ಡಯಾಂಚ್ ಹೇಳ್ತಾರೆ, ಅದನ್ನು ಅವಶ್ಯಕವಾಗಿ ಮಾಡಿ. ನಿಮ್ಮ ಭೂಮಿಗೆ ಗೊಬ್ಬರನೇ ಬೇಕಾಗೋದಿಲ್ಲ. ನನ್ನ ಕಡೆಯಿಂದ ನಾನು ನೋಡೋಕ್ಕಾಗಿನೂ ಒಂದು ಮಾತ್ರ ಹೇಳಬಲ್ಲೆ, ಅದು ಗೊಬ್ಬರನೇ ಬೇಕಾಗಿಲ್ಲ.
ಹೌದು.
ಖುಷಿ ಆಯಿತು ನಮಗೆ ಇಲ್ಲೆಲ್ಲ ಸರ್ ವಿಸಿಟ್ ಮಾಡಿ ನಾವೆಲ್ಲ ಫಾರ್ಮ್ ನೋಡಿದ್ದೇವೆ.
ನಿಮ್ಮದು ಎಷ್ಟು ಎಕರೆ ಇದೆ ಸರ್ ಇವಾಗ?
ನಂದು ಒಂದು 40 to 50 acres ಇದೆ ಸರ್.
ಸೊ ಏನೇನು ಹಾಕಿದ್ದೀರಾ?
ಸರ್, ಈ ಪ್ರೆಸೆಂಟು ನಂದೊಂದು 700ರಿಂದ 800 ಪ್ಲಾಂಟೇಷನ್ ಇದೆ ಸರ್. ಅದರಲ್ಲಿ ಒಂದು 300 ಮಾವಿನ ಗಿಡ ಇದ್ದಾವೆ ಸರ್, ಒಂದು 300 ತೆಂಗಿನ ಗಿಡ ಇದ್ದಾವೆ ಸರ್, 100 ದೋಣಸೆ ಎಲ್ಲ ರೀತಿ ಗಿಡ ಇದ್ದಾವೆ.
ಹ್ಞೂ
ನೀರ್ಲ, ಹಲಸು, ಸೀತಾಫಲಲು, ಮತ್ತು ತೊಗರಿ ಇದೆ ಸರ್ ಈಗ, ಮತ್ತು ಕಡ್ಲಿ ಇದೆ, ಶೇಂಗಾ ಇದೆ, ಕುಸ್ಬಿ ಇದೆ, ಈಗ ಎಲ್ಲ ರೀತಿಯೂ ಇದೆ ಸರ್.
ಹ್ಞೂ
ನಂದು ನೀರಾವರಿ ಇದೆ. ಆದರೆ ಈ ಸರಿ ನಾನು ಕಂಪ್ಲೀಟಾಗಿ ಹಾರ್ಟಿಕಲ್ಚರ್ ಮಾಡ್ಬೇಕಂತ ಮಾಡಿದ್ದೇನೆ, ಬನಾನಾ ಪ್ಲಾಂಟೇಷನ್ ಮಾಡ್ಬೇಕಂತ ಮಾಡಿದ್ದೇನೆ ಸರ್.
ಬಾಳೆ ಹೇಗೆ ಬಂದಿದೆ ಸರ್ ಎಲ್ಲ ಒಂದು ತಿಂಗಳದ್ದು?
ಬಾಳೆ ಅಂತೂ ತುಂಬ ಚೆನ್ನಾಗಿದೆ ಸರ್. ಬಾಳೆ ಯಾವುದು ರೋಗಿಲ್ಲ. ನಾನು ಬಾಳೆ ಬೆಳೆದಿದ್ದೇನೆ, ಬಟ್ ನನ್ನ ಹತ್ರನೂ ನಂದು ಸುಳಿ ತಿಕ್ನೆಸ್ಗೆ ಈ ಸುಳಿ ತಿಕ್ನೆಸ್ಗೆ ಕಂಪ್ಯಾರಿಸನ್ ಮಾಡಿದಾಗ ನನ್ನ ಸುಳಿ ತಿಕ್ನೆಸ್ಗಿಂತನೂ ಈ ಸುಳಿ ತಿಕ್ನೆಸ್ ಚೆನ್ನಾಗಿ ಕಾಣ್ತಾ ಇದೆ ನನಗೆ. ಯಾಕಂದರೆ ನಾನು ಇಂಪ್ಲಿಮೆಂಟ್ ಮಾಡಿ 25-30 ಡೇಸ್ ಮೋರ್ ಆಯಿತು.
ಹ್ಞೂ
ನಿಮ್ಮದು ಕೆಲವೊಂದು ಗಿಡ ಅದಕ್ಕಿಂತ ಕಮ್ಮಿ ಇದಾವೆ ಅಂತಂದ್ರೂ ನಿಮ್ಮ ಸುಳಿ ಬಿಡು ಸೈಜ್ ಚೇಂಜ್ ಇದ್ದಾವೆ. ಅದು ಯಾಕೂ ನನಗೆ ಗೊತ್ತಿಲ್ಲ, ಬಟ್ ಸುಳಿ ನಿಮ್ಮದು ಚೆನ್ನಾಗಿದೆ ಮತ್ತು ಎಕ್ಯುರೇಸಿ ಜಾಸ್ತಿ ಇದೆ, ಥಿಕ್ನೆಸ್ ಆಫ್ the ಸುಳಿ ಜಾಸ್ತಿ ಇದೆ, ಮತ್ತು ಲೆಂತ್ ಆಫ್ the ಸುಳಿನೂ ಜಾಸ್ತಿ ಇದೆ.
ಹ್ಞೂ ಹ್ಞೂ
ನಂದು ಲೆಂತ್ ಆಫ್ the ಸುಳಿನೂ ಕಮ್ಮಿ ಇದೆ, ಡಯಾ ಆಫ್ the ಸುಳಿನೂ ಕಮ್ಮಿ ಇದೆ.
ಸೊ ಹಾಗಾಗಿ ಇವಾಗ ನೋಡಿದ್ಮೇಲೆ ನೀವು ನಮ್ಮ ಪದ್ಧತಿ ಫಾಲೋ ಮಾಡೋದು ಅಂತ ಡಿಸೈಡ್ ಮಾಡಿದ್ದೀರಾ?
ಅವಶ್ಯವಾಗಿ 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 ಇಂಪ್ಲಿಮೆಂಟ್ ಮಾಡೋಣ.
ಹ್ಞೂ.
ಒಳ್ಳೆಯದನ್ನು ಇಂಪ್ಲಿಮೆಂಟ್ ಮಾಡೋಕ್ಕೆ ಏನು ತೊಂದರೆ ಇಲ್ಲ, ಖರ್ಚು ಕಮ್ಮಿ.
ಏನು ತಪ್ಪೆ, ಖರ್ಚು ಕಮ್ಮಿ ನಮ್ಮದು.
ಎಸ್ಪೆಷಲಿ ನಮಗೆ ಅಗ್ರಿಕಲ್ಚರಲ್ಲಿ ಒಂದು ಖರ್ಚನ್ನು ಕಮ್ಮಿ ಮಾಡಿದರೆ ನಮಗೆಲ್ಲನೂ ಉಳಿತಾಯನೇ.
ಹೌದು.
ನಾವೇನು ಮಾಡ್ತಾಯಿದ್ದೀವಿ ರೀಸೆಂಟ್ ಟ್ರೆಂಡಲ್ಲಿ ಎಲ್ಲದಕ್ಕೂ ಎಣ್ಣೆ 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 ಬೆಣ್ಣೆ ಎಣ್ಣೆ ಬೆಣ್ಣೆ ಬಿಟ್ಟು ಎಲ್ಲನೂ ಎಣ್ಣೆ ಬೆಣ್ಣೆಗೆ ಹೋಗಿ ಆಯಾ ಇಳುವರಿ ಬಂದಾಗ ರೇಟ್ ಇರೋದಿಲ್ಲ, ರೇಟ್ ಇದ್ದಾಗ ಇಳುವರಿ ಇರೋದಿಲ್ಲ, ಎಲ್ಲ ಬಂದಮೇಲೆ ನಮ್ಮ ಕೈಯ ರೊಕ್ಕ ಇರೋದಿಲ್ಲ.
ಸೊ ನಮ್ಮದ್ರಲ್ಲಿ 100% ಸಕ್ಸಸ್ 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 ಅಂತ ನಾನು ಯೂಟ್ಯೂಬಲ್ಲಿ ಹೇಳ್ತಾನೆ ಇದ್ದೆ. ನೀವು ಯೂಟ್ಯೂಬ್ ನೋಡೇ ಬಂದಿರೋದು ಇವತ್ತು.
ಖಂಡಿತ ಖಂಡಿತ
ಅಲ್ಲಿ ಏನು ಹೇಳಿದ್ದೀನಿ ಇಲ್ಲಿ ಕಾಣ್ತಾ ಇದೆಯಾ?
ಖಂಡಿತ ಸರ್, ನಾನು ಏನು ನೋಡಿದ್ದೇನೆ ಅದೇ ಕಾಣ್ತಾ ಇದೆ ನನಗೆ.
ಹ್ಞೂ
ಯಾಕಂತಂತಂದರೆ ನನಗೆ ಒಂದು ಬೋಗಣಿಯಲ್ಲಿ ನಾವು ಅನ್ನ ಕುದಿಸಿದರೆ ಎಲ್ಲನೂ ಅಕ್ಕಿ ಹಿಗಿಚಿ ನೋಡೋ ಅವಶ್ಯಕತೆ ಇಲ್ಲ.
ಹೌದು.
ಬಾಳೆ ಬರುತ್ತೆ, ತೆಂಗೆ ಬರುತ್ತೆ, ಮತ್ತು ಯಾವ್ದು ಬರುತ್ತೆ, ಅಡಿಕೆ ಬರುತ್ತೆ. ಇದು ಬರೋದು ಕಠಿಣ ಇದೆ ಅಗ್ರಿಕಲ್ಚರಲ್ಲಿ.
ಹ್ಞೂ.
ಬಾಳೆ ಬರುತ್ತೆ, ತೆಂಗು ಬರುತ್ತೆ, ಎಲ್ಲ ಬರುತ್ತೆ, ಇಷ್ಟು ಪರ್ಫೆಕ್ಟಾಗಿ ಇದು ಬರೋದಿಲ್ಲ.
ತರಕಾರಿ ಬೆಳೆಯೋದೇ ಕಷ್ಟ ಇವಾಗಿನ ಕಾಲದಲ್ಲಿ.
ಅದು ಈ ರೀತಿ ಬರೋದು ಕಷ್ಟ.
ಹಾಂ,
ಇದು ಬಂದಿದೆ ಅಂದರೆ ಆಬ್ವಿಯಸ್ಲಿ ಅವೆಲ್ಲ ಬರ್ತಾವಂತೆ ಅರ್ಥ.
ಹೌದು.
ನಾನು ನೋಡ್ಲಕ್ಕಾಗಿ, ನಾ ಅಗ್ರಿಕಲ್ಚರ್ ಮಾಡ್ಲಕ್ಕಾಗಿ ನಾವಷ್ಟು ದೊಡ್ಡವರು ಅಲ್ಲ, ಶಾಣ್ಯರು ಅಲ್ಲ, ಬಟ್ ನಾವು ನೋಡ್ಲಕ್ಕಾಗಿ ಅಗ್ರಿಕಲ್ಚರ್ದಾಗ ಈ ಫಲ ಈ ಇದು ಬಂದಿದೆ ಅಂದರೆ ನಾವು ತುಂಬ ಅಪ್ರಿಷಿಯೇಟ್ ಮಾಡೋಂಥ ವಿಷಯ.
Thank you sir, thank you very much. ನಮಸ್ಕಾರ.
ಮಾಡು ಪ್ರಾರಂಭ, ಕಾಪಾಡು ತಾಯಿಯ. First Earth.